ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ಇವತ್ತು ವಿಚಾರ ಏನಪ್ಪ ಅಂದ್ರೆ ಡ್ರೋನ್ ಬಗ್ಗೆ ಮಾತಾಡತ್ತೀನಿ. ಆ ಡ್ರೋನ್ ಬಗ್ಗೆ ಅಂತೂ ನನಗೆ ಹೇಳ್ಬೇಕಂದ್ರೆ ಎಷ್ಟು ಅಸಹ್ಯವಾಗ್ತಿದೆ, ನನ್ಗೆ ಹೇಳೋಕ್ಕೂ ಒಂಥರ ಬೇಜಾರು. ಅದು ನನ್ನ ನನ್ನ ಫಸ್ಟ್ ಟೈಮು ಗಾಂಡು ನಶೀಬ್ ಅಂದ್ರೆ ಹೆಂಗೈತೆ ನೋಡ್ರಿ. ಡ್ರೋನ್ ಒಳ್ಳೆ ಥರ ಐತಪ್ಪ, ಕಂಪ್ನಿ ಸೊಳ ಯಾವನು ಒಂದು ಗೊತ್ತಾಗ್ತಿಲ್ಲ. ನಾನು ಫಸ್ಟ್ ಟೈಮ್ ನಾನು ಡ್ರೋನ್ ತಂದ್ಕೊತಿದ್ದೀನಿ. Because ನಾನು ಏನೇನೋ ಮಾಡ್ಬೇಕಂತ ಆಸೆ ಇತ್ತು, ಬಟ್ ಅದು ಅದ್ರ ಬಗ್ಗೆ ಹೇಳಿಲ್ಲ ಏನಿಲ್ಲ. ಸೊ ಎಷ್ಟು ಬೇಜಾರಾಗ್ತದೆ ಗೊತ್ತಾ ಗುರು, ಅಷ್ಟು ಅಷ್ಟು ನಕ್ಕಿದ್ರು ಕೂಡ ನನಗೆ ನಾನೇ ಮಾನ ಮರ್ಯಾದೆ ಇಲ್ಲ ನಾನೇ ಅನ್ಕೊಂತೀನಿ. ಎಷ್ಟು ಬೇಜಾರಾಗ್ತದೆ ಗೊತ್ತಾ. ಡ್ರೋನ್ ಒಳ್ಳೆ ಥರನೇ ಇದೆ, ಗಾಂಡು ಥರ ಇದೆ ಡ್ರೋನ್. ಅವ್ನ ಕಂಪ್ನಿನು ಯಾವ ಮಿಂಡ್ರಿ ಮಗ ಒಂದು ಗೊತ್ತಾಗ್ತಿಲ್ಲ. ನಾನು ಡ್ಯೂಟಿಗೆ ಹೋಗಿ ಜಸ್ಟ್ ಬಂದಿದ್ದೀನಿ, ಹೊಟ್ಟೆ ಹಸಿವಾಗ್ತಿದೆ, ಆದ್ರೂ ನಾನು ಊಟನೇ ಹೋಗ್ತಿಲ್ಲ. ನಾನು ಡ್ಯೂಟಿಲಿದ್ದಾಗೆ ನಾನು ಅನ್ಕೊಂಡೆ, ಅಯ್ಯೋ ಹಂಗಿರುತ್ತೆ ಹಿಂಗಿರುತ್ತೆ. ನಾನು ನೈಟು ಫುಲ್ ಟ್ರಾಫಿಕ್ ಜಾಮ್ ಆಯಿತು, ಅದ್ರ ಬಗ್ಗೆ ನಾನು ತಿಳ್ಕೊಂಡೆ. ತಿಳ್ಕೊಂಡು ಆದಮೇಲೆ ನಾನು ನೋಡಿದೆ, ಓ ಈ ಗಾಂಡು ಡ್ರೋನು ಈ ಥರ ಇದೆನಾ ಈ ಥರ. ಸೊ ಆ ಫೋಟೋಸ್ ಎಲ್ಲ ಹಾಕ್ತೀನಿ, ಯಾರು ಏನು ತೊಗೊಳಕ್ಕೆ ಹೋಗ್ಬೇಡ, ದಯವಿಟ್ಟು ಹೇಳ್ತಾಯಿದ್ದೀನಿ. ಎಷ್ಟು ಬೇಜಾರಾಗುತ್ತೆ ಗುರು ಒಂಥರ. ನಮ್ಮ ಮನೆ ನಮ್ಮಪ್ಪನೂ ಬೈದರು, ನಮ್ಮಮ್ಮನೂ ಬೈದರು, ಮಾಡೋಕ್ಕೆ ಬರಲ್ಲ. ಅದು ನಾನು ತಗೊಂಡಿದ್ದು ಇದೇ ಓಪನಾಗಿ ಹೇಳ್ತೀನಿ, ಎರಡು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ. ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ. ಬಟ್ ನಾನು ಅದ್ರ ಬಗ್ಗೆ ಮಾತಾ ಅದು ನನಗೆ ದೇವರಾಣೆಗೆ ಹೇಳ್ತಾ ಇದ್ದೀನಿ ಗುರು, ಅದು ಮುಟ್ಟಾಗೆ ನನಗೆ ಒಂಥರ ಅಸಹ್ಯ ಆಗ್ತಿತ್ತು. ಎಷ್ಟು ಅಸಹ್ಯ ಆಗ್ತಿತ್ತಪ್ಪ ಅಂದರೆ ನಿಜ ಗುರು, ಅದು ಕ್ಯಾಮ್ರಾ ಕ್ವಾಲಿಟಿ ಅಂತ ತಿಳ್ಕೊಂಬಿಟ್ರೆ ನನಗೆ ನಮ್ಮ ಮೊದಲೇ ನನ್ನ ಕೋಪ ನನ್ನ ಮಗ ಎಷ್ಟು ಸಿಟ್ಟು ಬಂದರೆ ನಾನು ಒಂದು ಸಾವನ್ನು ಉಳಿಸಲ್ಲ. ನಾನು ಒಂದು ಫೋಟೋ ಹಾಕ್ತೀನಿ, ನಾನು ತಂದಿದ್ದು ಒಂದೊಂದು ಪ್ರಾಡಕ್ಟ್ನು ನಾನು ಒಂದೂ ಎಲ್ಲ ಕ್ವಾಲಿಟಿನೇ, ಒಂದೊಂದು ಕ್ವಾಲಿಟಿ ಇಲ್ಲ ಎಲ್ಲ. ಕ್ಯಾಮ್ರಾ ಸ್ಟ್ಯಾಂಡ್ ಒಂದಿತ್ತು, ಸೊ ಇನ್ನೊಂದು ಕ್ಯಾಮ್ರಾ ಸ್ಟ್ಯಾಂಡ್ ಹೊಸದು ತಂದ್ಕೊಂಡಿದ್ದೆ, ಅದು ಬೆಂಗಳೂರಲ್ಲಿ ತಗೊಂಡೋಗವ್ರೆ. ಡ್ರೋ ಎಷ್ಟು ಬೇಜಾರಾಗ್ತದೆ ಗೊತ್ತಾ ಗುರು ನನಗೆ. ನಮ್ಮ ತಾಯಣ್ಣ ಹೇಳ್ತಾ ಇರ್ಬೇಕಂದ್ರೆ ನಮ್ಮ ಅಪ್ಪನೂ ಬೈದರು, ನಮ್ಮ ಅಮ್ಮನೂ ಬೈದರು. ತಿರ್ಗಾ ನಾನು ಡ್ಯೂಟಿಯಿಂದ ಬಂದಿದ್ದೀನಿ, ಡ್ಯೂಟಿಲಿ ಏನೇನೋ ಅಂದ್ಕೊಂಡಿದ್ದೀನಿ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ನನಗೆ ಅಷ್ಟೂ ಎಷ್ಟು ಬೇಜಾರಾಗ್ತದೆ ಗೊತ್ತಾ ಗುರು. ಅಮ್ಮನ ಅದು ಈಗ ಏನು ಮಾಡಬೇಕು ಏನಿಲ್ಲ, ಯಾರಿಗೇನು ಕೊಡಬೇಕಾ, ಏನು ಸೇಲಿಗೆ ಹೋಗ್ಬೇಕಾ, ಸೇಲಿಗೆ ಕೊಡಬೇಕಾ? ಕಷ್ಟಪಟ್ಟು ದುಡ್ಡಿರೋ ಗುರು, ಆ ಕಂಪ್ನಿ ಕಂಪ್ನಿಯವ್ರ ಬಗ್ಗೆ ಮಾತಾಡ್ತೀನಿ. ಆ ಕಂಪ್ನಿ ಡ್ರೋನ್ ಹೇಳ್ ದೇವರಾಣಿಗೆ ಹೇಳ್ತಾ ಇದ್ದೀನಿ, ಆ ಡ್ರೋನ್ನ ಯಾರೂ ಪರ್ಚೇಸ್ ಮಾಡೋಕ್ಕೆ ಹೋಗ್ಬೇಡಿ, ದೇವರಾಣಿ ಹೇಳ್ತಾ ಇದ್ದೀನಿ. ಇದು ವೀಡಿಯೋದಲ್ಲಿ ನಾನು ಮುಚ್ಚುಮರೆ ಇಲ್ಲ, ಎಲ್ಲ ವೀಡಿಯೋದಲ್ಲಿ ನಾನು ಓಪನಾಗಿ ಮಾತಾಡಿದ್ದೀನಿ. ನಾನು ವೀಡಿಯೋದಲ್ಲಿ ಯಾವನೂ ನಾನು ಮುಚ್ಚುಮರೆ ಇಟ್ಕೊಂಡಿಲ್ಲ, ಎಲ್ಲ ಓಪನಾಗಿ ಹೇಳ್ಕೊಂಡಿದ್ದೀನಿ. ಅದು ಡ್ರೋನು ನಮ್ಮ ತಾಯಿಗೆ ಹೇಳ್ತಿದ್ದೀನಿ, ಯಾವನೂ ಯಾರೂ ತಗೊಳಕ್ಕೆ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಹೇಳ್ತಿದ್ದೀನಿ, ಒಳ್ಳೆ ಇದೆ ಸೊಳಮಗಂದ. ಆ ಕ್ಯಾಮ್ರಾ ನಿಂತಲ್ಲೇ ನಿಂದ್ರಂಗಿಲ್ಲ ಗುರು, ನಿಂತಲ್ಲೇ ನಿಂದ್ರಂಗಿಲ್ಲ. ಹಿಂಗೆ ಮೇಲೆ ಎಬ್ಸಿದ್ರೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಅದು ವೀಡಿಯೋ ನೋಡಿಬಿಟ್ರಂತೂ ಅದು ನನಗೆ ಸಲ್ಲಾಗಿ ಸ್ಟಾರ್ಟ್ ಮಾಡೋಂಗೆ ಅನಿಸ್ತಿಲ್ಲ ನನಗೆ. ಎಷ್ಟು ಬೇಜಾರಾಗ್ತದೆ ಗೊತ್ತಾ ಯಪ್ಪ. ಅದು ನಿಂತಲ್ಲೇ ನಿಂದ್ರಂಗಿಲ್ಲ. ಅದು ಒಂದು ವೀಡಿಯೋ ನಾನು ಲಿಂಕ್ ಹಾಕ್ತೀನಿ, ಇಲ್ಲಾಂದ್ರೆ ಅವ್ರ ಚಾನಲ್ನ ಅಲ್ಲಿ ಹಾಕ್ತೀನಿ, ಅಲ್ಲಿ ಎಲ್ಲ ಸ್ಕ್ರೀನ್ಶಾಟ್ ಹಾಕ್ತೀನಿ ಅಲ್ಲಿ. ಎಷ್ಟು ಬೇಜಾರಂದರೆ, ನಾನು ಫಸ್ಟ್ ಟೈಮು ಡ್ರೋನ್ ತಗೊಂಡಿದ್ದು ಗುರು. ನಾನು ಯಾರನ್ನೂ ಕೇಳಿಲ್ಲ, ನನಗೆ ನಾನೇ ನಾನು ಇದು ಮಾಡ್ಕೊಂಡಿದ್ದೀನಿ. ಬಟ್ ನಾನು ಫಸ್ಟ್ ಫಸ್ಟ್ ಟೈಮ್ ನಾನು ಡ್ರೋನು ತಗೊಂತಿರೋದು. ಫಸ್ಟ್ ಟೈಮ್ ನಾನು ಎಲ್ಲದಲ್ಲಿ ನಾನು ಹುಟ್ಟಿ ಇಪ್ಪತ್ತೆರಡು ವರ್ಷ ಆಯ್ತಪ್ಪ ಅಂದ್ರೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಮೈಂಡ್ಸೆಟ್ ತಿಳಿದಾಗಿಂದ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ, ಏನೊಂದು ತಗೋಬೇಕಾದ್ರೆ, ತೊಗೊಂಡಾದ್ಮೇಲೆ ಏನಾದರೂ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಇನ್ಸಿಡೆಂಟ್ ಪಕ್ಕ ನನಗೆ ಆದೇ ಆಗ್ತದೆ ಗುರು. ನಾನು ಓಪನಾಗಿ ಹೇಳ್ಕೊಂತಿದ್ದೀನಿ. ಏನೋ ಒಂದು ಮಾಡೋಕೆ ಹೋದ್ರು, ಏನೋ ಒಂದು ತಗೊಳಕ್ಕೆ ಹೋದ್ರು, ಎಲ್ಲ ಫಸ್ಟ್ ಫಸ್ಟ್ ಬರೋದೇ ನನಗೆ ತೊಂದರೆ. ಆಮೇಲೆ ಏನಾಗುತ್ತೆ ಗೊತ್ತಿಲ್ಲ. ಜೀವನದಲ್ಲಿ ನಾನು ಅಬ್ಸರ್ವ್ ಮಾಡ್ಕೊಂಡೇ ಬಂದಿದ್ದೀನಿ. ಏನಾದರೂ ಒಂದು ಇದು ಮಾಡ್ಬೇಕಂದ್ರೆ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗು ಏನು ತೊಂದರೆ, ಫಸ್ಟ್ ತೊಂದರೆನೇ ಆಗೋದು, ಪ್ರಾಬ್ಲಮ್ ಫಸ್ಟ್ ಪ್ರಾಬ್ಲಮ್ ಬರ್ತದೆ. ಬೇಜಾರಾಗುತ್ತೆ ಅಪ್ಪ. ನಾನು ಯೂಟ್ಯೂಬಲ್ಲಿ ಹಂಗೆ ಮಾಡ್ತೀನಿ ಸ್ವಲ್ಪ, ನಮ್ಮೂರು ಬೇರೆ ಬೇರೆ ಏನೇನೋ ಮಾಡ್ಬೇಕಂದ್ರೆ ನಮ್ಮ ಫ್ರೆಂಡ್ಸು ಫ್ರೆಂಡ್ಸ್ ಅಂತಲ್ಲ, ಸೊ ಆಚೆ ಇದ್ದವು ಹುಡುಗರು ಪಾಪ ಕೇಳ್ತಿದ್ರು. ಸೊ ಮಧ್ಯಾಹ್ನನೂ ಕಾಲ್ ಬಂದಿತ್ತು, ನನಗೆ ಸ್ವಲ್ಪ ಅವ್ರು ಕೇಳ್ತಿದ್ರು. ಬಟ್ ಅದು ಅವರನ್ನೇ ಮುಂಚೆ ಹೇಳಿದ್ರು, ಅದು ಡ್ರೋನ್ ಮೇಲೆ ಹೋಗಿ ಸ್ವಲ್ಪ ಕೆಳಗಡೆ ಬರುತ್ತೆ ಹಂಗೆ ಹಿಂಗೆ ಅಂತ. ಸೊ ಬರ್ಬೇಕಾದ್ರೆ ಎಷ್ಟು ಬೇಜಾರಾಗಿದ್ದೀನಿ ಗೊತ್ತಾ ಗುರು. ನಮ್ಮನ್ನು ದೇವ್ರನ್ನು ಹೊಡ್ದೇ ಹಾಕ್ಬಿಡ್ತಿದ್ದೆ, ಸುಮ್ಮನೆ ಕಿತ್ತು ಬಿಸಾಕಿದ್ದೀನಿ ಸುಮ್ಮನೆ. ಅದು ಏನು ಏನು ಇಟ್ಕೋಬೇಕು ಅಂತ ಕಾಲ್ ಮಾಡಿ ಕೇಳ್ತೀನಿ ಯಾರಿಗಾದ್ರೂ, ಸ್ವಲ್ಪ ಸೇಲ್ಗೆ ಹೋಗುತ್ತಾ, ಯಾರೂ ತಗೊಳಲ್ಲ. ಬಟ್ ಅದು ಅಲ್ಲೇ ಇರಲಿ. ಏನೇನೋ ಪ್ರಾಡಕ್ಟ್ಗಳನ್ನ ನಾನು ತಗೋಬೇಕು, ಏನಾದರೂ ಒಂದು ಮಾಡಲೇಬೇಕು. ಅದಂತೂ ಫುಲ್ ಎಡಿಟ್ ಆಗ್ಬಿಟ್ಟಿನಿ ಬಿಡು ಡ್ರೀಮ್ ಬಗ್ಗೆ. ನನ್ನ ಜೀವನದಲ್ಲಿ ಏನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ ನನಗೆ, ಅಷ್ಟೊಂದು ಓದೂ ಇಲ್ಲ ಬರೋನೂ ಇಲ್ಲ. ಬಟ್ ಈಗ ಐಡಿಯಾಗಳು, ಸೊ ಜೀವನದಲ್ಲಿ ಹೆಸ್ರು ಮಾಡ್ಬೇಕಂದ್ರೆ ಸೊ ನನಗೆ ತುಂಬ ಐಡಿಯಾಗಳಿದ್ದಾವೆ.
ಬಟ್ ನಿಮಗೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಿರ್ಬೋದು. ಸೊ ನನಗೆ ಮನೆ ಬೇರೆ ಮನೆ ಇಲ್ಲ. ಸೊ ನನ್ನ ನಮ್ಮ ನಮ್ಮ ಮನೇಲೇ ಸ್ವಲ್ಪ ಟೆರೆಸ್ ಮೇಲೆ ಬಂದೆ ಸ್ವಲ್ಪ ಮಾತಾಡೋಕ್ಕೆ, ಮನೇಲಿ ಡಿಸ್ಟರ್ಬೆನ್ಸು. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಆ ಡ್ರೋನ್ನ ತಗೊಳಕ್ಕೆ ಹೋಗ್ಬೇಡಿ, ದಯವಿಟ್ಟು ಹೇಳ್ತಾ. ಅದರೆಲ್ಲ ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ. ಇನ್ನು ಯಾರು ವೀಡಿಯೋ ನೋಡ್ತೀರಿ ದಯವಿಟ್ಟು ಬೇಜಾರಾಗ್ತಿತ್ತು. ನಮಸ್ಕಾರ.